ಮೋಕ್ಷದಲ್ಲಿ ಅದ್ಭುತವಾದಂತಹ ಸುಖ. ಬ್ರಹ್ಮಾದಿ ದೇವತೆಗಳು ಸಂಸಾರದಲ್ಲಿದ್ದಾಗ ಏನು ಸುಖವನ್ನು ಅನುಭವಿಸ್ತಾರೆ, ಅದಕ್ಕಿಂತಲೂ ಮಿಗಿಲಾದ ಸುಖ ಮೋಕ್ಷದಲ್ಲಿ ಇರ್ತದೆ. ಅದಕ್ಕಾಗಿ ಎಲ್ಲರಿಗೂ ಮೋಕ್ಷ ಬೇಕು ಅಂತ ಶ್ರೀಮದಾಚಾರ್ಯರು ಒಂದು ವಿಷಯವನ್ನು ಗೀತಾಭಾಷ್ಯದಲ್ಲಿ ತಿಳಿಸ್ತಾರೆ. ಬ್ರಹ್ಮಾದಿಭಿರಪಿ ಪ್ರಾರ್ಥಿತತ್ವಾತ್, ಬ್ರಹ್ಮಾದಿ ದೇವತೆಗಳು ಮೋಕ್ಷವನ್ನು ಬೇಡುತ್ತಾರೆ. ದೇವಲೋಕದಲ್ಲಿ, ಸ್ವರ್ಗದಲ್ಲಿ, ಸತ್ಯಲೋಕಾದಿಗಳಲ್ಲಿ ಏನು ಸುಖ ಆಗತ್ತೋ ಆ ಸುಖವೇ ಭಾರೀ ಸುಖ ಅಂತಾಗಿದ್ದರೆ ಬ್ರಹ್ಮಾದಿ ದೇವತೆಗಳು ಮೋಕ್ಷವನ್ನು ಬಯಸಬಾರ್ದು. ಅವರೂ ಮೋಕ್ಷವನ್ನು ಬಯಸ್ತಾರೆ ಅಂದರೆ ಸತ್ಯಲೋಕಾದಿಗಳಲ್ಲಿ ಸಿಗದಿರುವ ಸುಖ ಅದು ಮೋಕ್ಷದಲ್ಲಿ, ವೈಕುಂಠದಲ್ಲಿ, ಪರಮಾತ್ಮನ ಸ್ಥಾನದಲ್ಲಿ ಸಿಗತ್ತೆ ಅನ್ನುವುದು ಇದರಿಂದ ಸ್ಪಷ್ಟವಾಗಿ ತಿಳಿದು ಬರ್ತದೆ ಅಂತ ಶ್ರೀಮದಾಚಾರ್ಯರು ಹೇಳ್ತಾರೆ. ಈ ಸಂದರ್ಭದಲ್ಲಿಯೂ ಒಂದು ಸಮಸ್ಯೆ ಇದೆ. ಬ್ರಹ್ಮಾದಿ ದೇವತೆಗಳು ಮೋಕ್ಷವನ್ನು ಬಯಸ್ತಾರೆ ಅಂದರೆ ಅವರಿಗೆ ಇಲ್ಲಿ ಸಿಗೋ ಸುಖಕ್ಕಿಂತಲೂ ಮೋಕ್ಷದಲ್ಲಿ ಸುಖ ಹೆಚ್ಚಿದೆ ಅಂತ ಅಭಿಪ್ರಾಯ. ಹೀಗೆ ಶ್ರೀಮದಾಚಾರ್ಯರು ಹೇಳಿದರೆ ಮೋಕ್ಷದಲ್ಲಿ ಸುಖ ಇದೆ ಅಂತಾಯಿತು. ಆದರೆ ಬ್ರಹ್ಮದೇವರು ಮೋಕ್ಷವನ್ನು ಬಯಸ್ತಾರೆ, ಮೋಕ್ಷವನ್ನು ಪ್ರಾರ್ಥನೆ ಮಾಡ್ತಾರೆ ಅಂತ ಹೇಳಿದರೆ ಅವರಿಗೆ ಏಕಾಂತ ಭಕ್ತರು ಅಂತ ಕರೆಯೋದು. ಏಕಾಂತ ಭಕ್ತರು ಅಂದರೆ ದೇವರ ಅನುಗ್ರಹ ಒಂದೇ ಬೇಕವರಿಗೆ, ಮೋಕ್ಷವೂ ಬೇಕಿಲ್ಲ ಅಂತ. ಅಂತಹ ಮಹಾನುಭಾವರು. ಅಂತಹ ಮಹಾನುಭಾವರು ಮೋಕ್ಷವನ್ನು ಬೇಡ್ತಾರೆ ಅಂತ ಹೇಳೋದು ಹೇಗೆ ಅಂತ. ನಮ್ಮಂಥವರಿಗೆಲ್ಲ ಮೋಕ್ಷವೇ ಬೇಕು. ಯಾಕೆ ದೇವರು ಬೇಕು? ಈ ಸಂಸಾರದ ಕಷ್ಟಗಳನ್ನು ಕಳೆಯೋದಕ್ಕೆ ದೇವರು ಬೇಕು. ಯಾಕೆ ದೇವರು ಬೇಕು? ಮೋಕ್ಷದಲ್ಲಿ ದುಃಖದ ಸಂಪರ್ಕ ಇಲ್ಲದಿರುವ ಸುಖವನ್ನು ಅನಂತ ಕಾಲದವರೆಗೆ ನಿರಂತರವಾಗಿ ಅನುಭವಿಸುವುದಕ್ಕೆ ನಮಗೆ ಅಪೇಕ್ಷೆ ಇದೆ. ಅಂಥ ಸುಖವನ್ನು ಕೊಡೋದಕ್ಕೆ ದೇವರನ್ನು ಬಿಟ್ಟರೆ ಇನ್ಯಾರಿಗೂ ಸಾಧ್ಯ ಇಲ್ಲ. ಅದಕ್ಕಾಗಿ ದೇವರು ಬೇಕು. ಅಹಂ ಭೋಗಪ್ರದೋ ವತ್ಸ ಮೋಕ್ಷದಸ್ತು ಜನಾರ್ದನಃ ಅಂತ.
ರುದ್ರಾದಿ ದೇವತೆಗಳು ಕೂಡ ಮೋಕ್ಷವನ್ನು ಕೊಡುವವರಲ್ಲ, ಮೋಕ್ಷ ಕೊಡುವವನು ಪರಮಾತ್ಮನೇ. ಮುಕ್ತಾನಾಂ ಪರಮಾಗತಿ, ಮುಕ್ತರಿಗೆ ಆಶ್ರಯನಾದವನು. ಉತಾಮೃತತ್ವಸ್ಯ ಈಶಾನಃ, ಮುಕ್ತರಿಗೂ ನಿಯಾಮಕ, ಮುಕ್ತರಿಗೂ ಸ್ವಾಮಿ, ಮೋಕ್ಷವನ್ನು ಕೊಡುವಂತಹ ವ್ಯಕ್ತಿ ಪರಮಾತ್ಮ. ಹಾಗಾದರೆ ಅಂತಹ ಮೋಕ್ಷವನ್ನು ಕೊಡುವ ಆ ಪರಮಾತ್ಮ ನಮಗೆ ಬೇಕು, ಕಷ್ಟಗಳನ್ನು ಕಳೆಯುವ ಪರಮಾತ್ಮ ನಮಗೆ ಬೇಕು. ನಮ್ಮಂಥವರಿಗೆಲ್ಲ ಏನಂತಾರೆ? ಮಧ್ಯಮ ಭಕ್ತರು ಅಂತ. ಮೋಕ್ಷ ಬೇಕು, ಮೋಕ್ಷಕ್ಕೋಸ್ಕರ ಅಂತ ದೇವರು ಬೇಕು. ಏಕಾಂತ ಭಕ್ತರು ಅಂತಿದ್ದಾರೆ, ಅವರಿಗೆ ದೇವರೇ ಬೇಕು, ಅವರಿಗೆ ದೇವರೇ ಬೇಕು ಅನ್ನೋದಕ್ಕೆ ಅವರನ್ನು ಏಕಾಂತ ಭಕ್ತರು ಅಂತ ಕರೆಯೋದು. ಅವರಿಗೆ ಮೋಕ್ಷವೂ ಬೇಡ, ಮೋಕ್ಷ ಸಿಗತ್ತವರಿಗೆ, ಆದರೆ ಅವರು ಮೋಕ್ಷ ಬೇಡುವುದಿಲ್ಲ, ಅವರು ದೇವರ ಅನುಗ್ರಹ ಬೇಕು ಅಂತ ಅಷ್ಟೇ ಕೇಳ್ತಾರೆ. ವೃಣೀಮಹೇತೆ ಪರಿತೋಷಣಾಯ ಅಂತ. ಸಾಧನೆಯನ್ನೆಲ್ಲ ಮಾಡೋದು ಯಾಕೆ ಅಂತ ಕೇಳಿದರೆ ನಿನ್ನ ಸಂತೋಷಕ್ಕಾಗಿ ಇಷ್ಟೇ ಹೇಳ್ತಾರೆ ಅವರು. ನನಗಿದು ಬೇಕು ಅದು ಬೇಕು, ಯಾವ ಅಪ್ಲಿಕೇಶನ್ನೂ ಇಲ್ಲ. ಹಾಗಾದರೆ ಪ್ರಾಚೇತಸರು ಭಾಗವತದಲ್ಲಿ ದೇವರಿಗೆ ಕೇಳುವಾಗಲೇ ನನಗೇನು ಬೇಡ, ನಿನ್ನ ತೃಪ್ತಿ, ನಿನ್ನ ಸಂತೋಷ, ನಿನ್ನ ಅನುಗ್ರಹ ಸಾಕು ಅಂತಾರೆ. ಯನ್ನಸ್ವಧೀತಂ ಗುರವಃ ಪ್ರಸಾದಿತಾಃ ವಿಪ್ರಾಶ್ಚ ವೃದ್ಧಾಶ್ಚ ಸದಾನುವೃತ್ಯ ಆರ್ಯಾಹ್ಯನಾಥಾಃ ಸುಹೃದೋ ಭ್ರಾತರಶ್ಚ ಸರ್ವಾಣಿ ಭೂತಾನ್ಯನಸೂಯೈವ. ಅಧ್ಯಯನವನ್ನು ಮಾಡಿದ್ದೇವೆ ಬೇಕಾದಷ್ಟು ಗುರುಕುಲದಲ್ಲಿ, ಗುರುಗಳು ಸಂತೋಷಪಟ್ಟಿದ್ದಾರೆ, ಅಷ್ಟು ಚೆನ್ನಾಗಿ ಅಧ್ಯಯನ ಮಾಡಿದ್ದೇವೆ, ಸೇವೆ ಮಾಡಿದ್ದೇವೆ, ಬ್ರಾಹ್ಮಣರ ಸೇವೆ ಮಾಡಿದ್ದೇವೆ, ಅನಾಥರಿಗೆ ಉಪಕಾರ ಮಾಡಿದ್ದೇವೆ, ಸಹಾಯ ಮಾಡಿದ್ದೇವೆ, ಬಂಧು ಬಳಗ, ಹಿರಿಯರು, ಮಿತ್ರರು, ಇಷ್ಟರು ಅವರೆಲ್ಲರಿಗೆ ಸೇವೆಯನ್ನು ಮಾಡಿದ್ದೇವೆ, ಯಾವುದೇ ದುರ್ಭಾವನೆಯನ್ನು ಅಸೂಯೆಯನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ. ಎನ್ನಸ್ಸು ತಪ್ತಂ ತಪಗೇತದೀಶ ನಿರಂಧಸಾಂ ಕಾಲಮದಭ್ರಮಪ್ಸು. ಸಾವಿರಾರು ವರ್ಷ ಸಮುದ್ರದ ಮಧ್ಯದಲ್ಲಿ, ಉಪ್ಪು ನೀರಿನ ಮಧ್ಯದಲ್ಲಿ ಕುಳಿತು ತಪಸ್ಸು ಮಾಡಿದ್ದೇವೆ, ಉಪವಾಸ ಇತ್ತು. ಸರ್ವಂ ತದೇ ತತ್ಪುರುಷಸ್ಯ ಭೂಮ್ನಃ ವೃಣೀಮಹೇತೆ ಪರಿತೋಷಣಾಯ. ಒಂದು ಸಣ್ಣ ನಮಸ್ಕಾರ ದೇವರಿಗೆ ಮಾಡಿದರೆ ಒಂದು 100 ಪ್ರಾರ್ಥನೆಗಳನ್ನು ನಾವು ಮಾಡಿರ್ತೇವೆ. ಒಂದು ಪೈಸೆ ದೇವರ ಹುಂಡಿಯಲ್ಲಿ ಹಾಕಿದರೆ ಸಾವಿರಾರು ಅಪೇಕ್ಷೆಗಳನ್ನು ಮುಂದೆ ಇಟ್ಟಿರ್ತೇವೆ. ಇವರು ಸಾವಿರಾರು ಸಾಧನೆಗಳನ್ನು ಮಾಡಿದರೂ ಒಂದೂ ಅಪೇಕ್ಷೆಯನ್ನು ದೇವರ ಮುಂದೆ ಇಟ್ಟಿಲ್ಲ. ಇಂತಹ ಆ ಪ್ರಾಚೇತಸರು, ಪ್ರಾಚೀನ ಬರ್ಹಿಯ ಮಕ್ಕಳು ಪ್ರಾಚೇತಸರು, ಅವರಿಗೆ ಇಂತಹ ಭಕ್ತಿ ಇರಬೇಕಾಗಿದ್ದರೆ, ಪ್ರಹ್ಲಾದರಾಜರು ಕಾಮಾನಾಂ ಹೃದಯಸೌರೋಹಂ ಭವತಸ್ತು ವೃಣೇವರಂ ಯಸ್ತ ಆಶಿಷ ಆಶಾಸ್ತೆ ನಸ ಭೃತ್ಯ ಸವೈ ವಣಿಕ್ಕಂತ, ಸರ್ವಥಾ ನಿನ್ನ ಹತ್ರ ನಾವು ಪ್ರಾರ್ಥನೆಯನ್ನು ಮಾಡಬಾರದು, ಮಾಡಿದರೆ ನಾವು ಭಕ್ತರಲ್ಲ ಅನ್ನುವ ರೀತಿಯಲ್ಲಿ ಪ್ರಹ್ಲಾದರಾಜರು ಅಷ್ಟು ನಿಷ್ಕಾಮವಾಗಿ ದೇವರಲ್ಲಿ ಭಕ್ತಿಯನ್ನು ಮಾಡುವಾಗ, ಜೀವೋತ್ತಮರು, ಭಕ್ತೋತ್ತಮರು, ಸಾಧಕೋತ್ತಮರಾಗಿರುವಂತಹ ಬ್ರಹ್ಮದೇವರು, ವಾಯುದೇವರು ಇವರು ಮೋಕ್ಷವನ್ನು ಕೇಳಲಿಕ್ಕೆ ಸಾಧ್ಯವಿದೆಯೇ ಪರಮಾತ್ಮನಿಗೆ? ಸೇವಕತನದ ರುಚಿ ಏನಳಿದೋ ದೇವ ಹನುಮರಾಯ ವೈರಾಗ್ಯವನ್ನೇ ಬೇಡಿ ಉದಧಿಯ ದಾಟಿ ಸೀತೆಯ ಕಂಡು ಬಂದಾಗ ಮದುವೆಯ ಮಾಡೆನ್ನಬಾರದಿತ್ತೇ? ನಿನಗೊಂದು ಹೆಣ್ಣು ಜೋಡಿಸಿಕೊಟ್ಟೆ, ನಿನ್ನ ಹೆಂಡತಿ ಎಲ್ಲೋ ಇದ್ಲು, ನೀನು ಎಲ್ಲಿಯೋ ಇದ್ದಿ, ಇಬ್ಬರಿಗೂ ಸಮಾಗಮ ಆಗುವಂತೆ ಮಾಡಿದ್ದಕ್ಕೆ ನನಗೂ ಒಂದು ಮದುವೆ ಮಾಡಿಕೊಟ್ಬಿಡು ಅಂದರೆ ಹನುಮಂತ ದೇವರಿಗೆ ರಾಮದೇವರಿಗೆ ಮದುವೆ ಮಾಡೋದಕ್ಕೆ ಎಷ್ಟೊತ್ತಿತ್ತು? ಆದರೆ ಸೇವಕತನದ ರುಚಿ ಅದು. ಏನೂ ಅಪೇಕ್ಷೆ ಪಡದೆ ಸೇವೆ ಮಾಡುವುದೇ ನಿಜವಾದ ಸೇವಕತ್ವ ಅಂತ ಆ ಸೇವಕತನದ ರುಚಿಯನ್ನು ಅನುಭವಿಸಿದವರು, ಅದರೊಳಗೇನೆ ಮುಳುಗಿದವರು ಮಹಾನುಭಾವರು, ವಿರಕ್ತ ಶಿಖಾಮಣಿಗಳು. ಭಗವತಃ ಅನ್ಯತ್ರ ಸರ್ವವಸ್ತುಷು ಮನಸ್ಸಂಗರಹಿತಾನಾಂ ಅಂತ ರಾಘವೇಂದ್ರ ಸ್ವಾಮಿಗಳವರು ಪ್ರಾತಃ ಸಂಕಲ್ಪ ಗದ್ಯದಲ್ಲಿ ವರ್ಣನೆ ಮಾಡುತ್ತಾರೆ ವಾಯುದೇವರು. ಇಂಥ ವಾಯುದೇವರು ಮೋಕ್ಷವನ್ನು ಬೇಡುತ್ತಾರೆ ಹೇಗೆ? ರಂತಿದೇವ ಹೇಳ್ತಾನೆ, ನಕಾಮಯೇಹಂ ಗತಿಮೀಶ್ವರಾಣಾಂ ಯೋಗರ್ಥಿ ಲಬ್ಧಾಂ ಅಪುನರ್ಭವಂಚ, ನನಗೆ ಮೋಕ್ಷನೂ ಬೇಡ ಅಂತ ನಾವು. ಹೀಗಿರುವಾಗ ವಾಯುದೇವರು ಹೇಗೆ, ಬ್ರಹ್ಮದೇವರು ಹೇಗೆ ಮೋಕ್ಷವನ್ನು ಬೇಡುತ್ತಾರೆ? ಶ್ರೀಮದಾಚಾರ್ಯರಂತರ ಬ್ರಹ್ಮಾದಿವಿರವಿ ಪ್ರಾರ್ಥಿತತ್ವಾತ್ ಅಂತ.